ಕನ್ನಡಕ್ಕಾಗಿ ಕಿರು ಬೆರಳನೆತ್ತಿದರೂ ಅದು ಗೋವರ್ಧನ ಗಿರಿಯಾಗುತ್ತದೆ ಎಂದು ರಾಷ್ಟ್ರಕವಿ ಕುವೆಂಪುರವರು ತಿಳಿಸಿದ್ದಾರೆ. ಗದಗ ಜಿಲ್ಲೆಯ ಕಳಸಾಪುರದ ಈ ಕನ್ನಡ ಪ್ರೇಮಿ ಕನ್ನಡ ಕೈಂಕರ್ಯಕ್ಕಾಗಿ ಇದ್ದಂಥ ಉತ್ತಮವಾದಂಥ ಸರ್ಕಾರಿ ಉದ್ಯೋಗವನ್ನೇ ತ್ಯಜಿಸಿ ಕನ್ನಡ ಪ್ರೇಮಿಯಾಗಿದ್ದಾರೆ, ಕನ್ನಡ ಪರಿಚಾರಕರಾಗಿದ್ದಾರೆ. ಬನ್ನಿ ಇವರ ಕನ್ನಡದ ಈ ಕಾರ್ಯವನ್ನ ನೋಡಿ ಬರೋಣ.
ಕನ್ನಡದ ಬಾವುಟ ಹಳದಿ ಮತ್ತು ಕೆಂಪು. ಇದೇ ಬಣ್ಣದ ಬಟ್ಟೆ ಧರಿಸಿ ತಮ್ಮ ದ್ವಿಚಕ್ರ ವಾಹನಕ್ಕೂ ಕನ್ನಡ ಬಾವುಟವನ್ನು ಕಟ್ಟಿ ಕನ್ನಡ ಜಾಗೃತಿ ಮೂಡಿಸುತ್ತಿರುವ ಇವರು ಗದಗ್ ಜಿಲ್ಲೆ ಕಳಸಾಪುರದವರು. ಹೆಸರು Mallikarjuna Khandammanavar. ಪ್ರತಿನಿತ್ಯ ಕನ್ನಡ ಧ್ವಜದ ಬಣ್ಣದ ಬಟ್ಟೆ ಧರಿಸಿ ಹಳ್ಳಿ ಹಳ್ಳಿಗಳನ್ನು ಸುತ್ತಿ ಶಾಲಾ ಮಕ್ಕಳಿಗೆ, ಸಾರ್ವಜನಿಕರಿಗೆ ಕನ್ನಡದ ಹಿರಿಮೆಯನ್ನು ಸಾರುವ ಇವರು ಅಪ್ಪಟ ಕನ್ನಡಾಭಿಮಾನಿ. ಗೋಕಾಕ್ ಚಳವಳಿಯ ಸಂದರ್ಭದಲ್ಲಿ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಭಾಷಣದಿಂದ ಪ್ರೇರಿತರಾಗಿ ಸಾವಿರದ ಒಂಬೈನೂರ ಎಂಬತ್ತೆರಡರಿಂದ ಕನ್ನಡ ಸೇವೆಗೆ ತಮ್ಮನ್ನು ಸಮರ್ಪಿಸಿಕೊಂಡ Mallikarjuna Khandammanavar ಪರಿಸರ ಸಂರಕ್ಷಣೆ ಮತ್ತು ಬಸವ ತತ್ವ ಪ್ರಚಾರವನ್ನು ಮಾಡುತ್ತಿದ್ದಾರೆ. ಇವರ ಮನೆಯ ಬಣ್ಣ ಹಾಗೂ ಧರಿಸುವ ಕನ್ನಡಕವೂ ಹಳದಿ ಮತ್ತು ಕೆಂಪು. ಇನ್ನು ಮನೆಯ ಗೋಡೆಗಳು ವಚನಗಳ ಸಾಲು, ಹಿತವಚನಗಳಿಂದ ಕೂಡಿವೆ. ರಾಜ್ಯದಾದ್ಯಂತ ನವೆಂಬರ್ ಮಾಸದಲ್ಲಿ ರಾಜ್ಯೋತ್ಸವ ನಡೆದರೆ ಇವರ ಮನೆಯಲ್ಲಿ ವರ್ಷವಿಡೀ ರಾಜ್ಯೋತ್ಸವದ ಸಂಭ್ರಮ ಕಳೆಗಟ್ಟುತ್ತದೆ. ಮನೆಗೆ ಬಂದವರಿಗೆ ಇವರು ಕನ್ನಡದ ಹಿರಿಮೆಯನ್ನು ತಿಳಿಸಿ ಕನ್ನಡ ಪುಸ್ತಕವನ್ನು ಉಡುಗೊರೆಯಾಗಿ ನೀಡುತ್ತಾರೆ.
ವೇಷಭೂಷಣಗಳು ಸಹಿತ ಅವ್ರಿಗೆ ಯಾಕೆ ಯಾವ ರೀತಿ ಹಾಕಬೇಕು ಅನ್ನೋ ಗೊತ್ತಿಲ್ಲದಿದ್ರು ಸಹಿತ ಹಾಕ್ಕೊಂಡು ಅಂತ ಸಂಸ್ಕೃತಿ ನಮ್ಮ ಭಾರತ ದೇಶದೊಳಗೆ.
ಕನ್ನಡ ನಾಡು ನುಡಿ ಪರಂಪರೆಯ ಬಗ್ಗೆ ಅಪಾರ ಕಾಳಜಿ ಹೊಂದಿರುವ ಇವರು ಈ ಹಿಂದೆ ಸಹಕಾರಿ ಸಂಘಗಳ ಲೆಕ್ಕ ಪರಿಶೋಧನಾ ಇಲಾಖೆಯಲ್ಲಿ ಡಿ ದರ್ಜೆ ನೌಕರರಾಗಿ ಸೇವೆ ಸಲ್ಲಿಸುತ್ತಿದ್ದರು. ಅಧಿಕಾರಿಗಳು ಇವರ ಕಾರ್ಯಕ್ಕೆ ಅಸಮಾಧಾನ ವ್ಯಕ್ತಪಡಿಸಿದ ಹಿನ್ನೆಲೆಯಲ್ಲಿ ಸರ್ಕಾರಿ ನೌಕರಿಗೆ ವಿದಾಯ ಹೇಳಿ ಪ್ರತಿನಿತ್ಯ ಕನ್ನಡಾಂಬೆಯ ಸೇವೆಗೆ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಕನ್ನಡ ಬಳಸಿ ಕನ್ನಡ ಉಳಿಸಿ ಎಂದು ಸಾರುತ್ತಿದ್ದಾರೆ.
ನಾನು ಬಾಲ್ಯದಲ್ಲೇ ಕಲ್ತಿದ್ದೆ ಮೂರನೇತ್ತ, ಆದರೂ ಏನೋ ಕನ್ನಡದ ಬಗ್ಗೆ ನನಗೆ ಭಾಳ ಹೆಮ್ಮೆ ಅನಿಸ್ತಿತ್ತು. ಆ ಹೆಮ್ಮೆ ಅದಕ್ಕೋಸ್ಕರ ಅದರೊಳಗೆ ಭಾಗವಹಿಸಿದೆ. ಭಾಗವಹಿಸಿ ಲಕ್ಷೋಪಲಕ್ಷ ಜನ ಮೈಸೂರು ಅರಮನೆಯಲ್ಲಿ ಜನ ಕೂಡ್ತು. ಆ ಅಂದಿನಿಂದ ನಾ ಕನ್ನಡಕ್ಕಾಗಿ ನನ್ನ ಜೀವನವನ್ನೇ ಮುಡುಪಾಗಿಟ್ಟಿದ್ದೇನೆ, ಜೀವನವನ್ನೇ ತ್ಯಾಗ ಮಾಡ್ತೇನೆ. ನನ್ನ ಯೌವನ, ನನ್ನ ಪ್ರಾಣ, ಜೀವನ ಎಲ್ಲವೂ ಕನ್ನಡಕ್ಕಾಗಿ ಹೋರಾಡ್ತಾ ಇದ್ದೇನೆ ವಿನಾ ಈ ಕನ್ನಡದ ಬಗ್ಗೆ ಸಾಕಷ್ಟು ಮಕ್ಕಳಿಗೆ ಅರಿವನ್ನು ಮೂಡಿಸ್ಬೇಕು, ಕನ್ನಡ ಉಳಿಸ್ಬೇಕು, ಕನ್ನಡ ಬೆಳೆಸ್ಬೇಕು ಅನ್ನೋದೇ ನನ್ನದೊಂದು ಛಲ, ನನ್ನೊಂದು ಗುರಿ.
ಸ್ವಾತಂತ್ರ್ಯ ದಿನದಂದು ತ್ರಿವರ್ಣ ಧ್ವಜದ ಬಟ್ಟೆ ತೊಟ್ಟು ಜಾಥಾ ನಡೆಸುವ ಇವರಿಗೆ ಗ್ರಾಮಸ್ಥರು ಮತ್ತು ದೇಶಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಬೆಂಬಲ ನೀಡಿದ್ದಾರೆ. ಹಲವು ಸಂಘ ಸಂಸ್ಥೆಗಳು ಇವರ ಕನ್ನಡ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿ ಗೌರವಿಸಿ ಸನ್ಮಾನಿಸಿವೆ. ಕನ್ನಡ ಧ್ವಜದ ದಿರಿಸು ತೊಟ್ಟು ಊರೂರು ಸುತ್ತಿ ಶಾಲಾ ವಿದ್ಯಾರ್ಥಿಗಳಿಗೆ ಕನ್ನಡ ಭಾಷೆ, ಸಂಸ್ಕೃತಿ, ನುಡಿಯ ಬಗ್ಗೆ ತಿಳಿಸಿ ಹೇಳಿ ಕನ್ನಡವನ್ನು ಪ್ರತಿನಿತ್ಯ ಬಳಸುವಂತೆ ಜಾಗೃತಿ ಮೂಡಿಸುವುದೇ ತಮ್ಮ ಕಾಯಕ. ಇದರಲ್ಲೇ ತಮಗೆ ಆತ್ಮತೃಪ್ತಿ ಇದೆ ಎನ್ನುತ್ತಾರೆ ಕಳಸಾಪುರದ ಕನ್ನಡಾಭಿಮಾನಿ ಮಲ್ಲಿಕಾರ್ಜುನ.
ಮನೆ ಗೆದ್ದು ಮಾರು ಗೆಲ್ಲು ಅಂತಾರಲ್ಲ, ಹಾಗೆ ನಾ ಮನೆಯೊಳಗೆ ನನಗೆಲ್ಲರೂ ಕೊಡ್ತಾರೆ ಅಂತ ನಾನು ಇಷ್ಟೆಲ್ಲ ಈ ಕೆಲಸ ಮಾಡೋಕ್ಕೆ ನನಗೆ ಖುಷಿ ಅನ್ನಿಸ್ತದೆ. ಅದಕ್ಕೆ ನನ್ನ ಜೀವನವನ್ನೇ ಇದಕ್ಕೆ ಮುಡುಪಾಗಿಟ್ಟಿದ್ದೇನೆ. ನಾವು ಇನ್ನೂ ಜೀವನ ಕನ್ನಡ ಬಗ್ಗೆ, ವಚನ ಸಾಹಿತ್ಯದ ಬಗ್ಗೆ ಮತ್ತು ದೇಶ ನಾಡು ನುಡಿಯೋರ ಬಗ್ಗೆ, ಯೋಧರ ಬಗ್ಗೆ ನಾವು ಸಾಕಷ್ಟು ಅವ್ರನ್ನ ಗುರುತಿಸಿ ಸನ್ಮಾನ ಮಾಡ್ತಾ ಬಂದಿದ್ದೇನೆ.
Mallikarjuna Khandammanavar ಈ ಕನ್ನಡ ಕೈಂಕರ್ಯಕ್ಕೆ ಅವರ ಧರ್ಮ ಪತ್ನಿ ಅನುಸೂಯ ಸೇರಿದಂತೆ ಮನೆಯವರೆಲ್ಲರ ತುಂಬು ಸಹಕಾರವಿದೆ.
ಮಕ್ಳಿಗೆ ಚಲೋ ಬುದ್ಧಿ ಕಲ್ಸಕತ್ತೀರಿ, ವಚನ ಹೇಳಿಸ್ತೀರಿ, ವಾರಕ್ಕೊಮ್ಮೆ ಹೀಗೆಲ್ಲ ಭಾಳ ಹೆಮ್ಮೆ ಪಡ್ತಾರೆ ರೀ. ಎಲ್ಲಿ ಊರಿಗೆ ಹೋದ್ರೂ ಹೆಮ್ಮೆ ಪಡ್ತಾರೆ ರೀ. ಎಲ್ಲಾರು ಎಲ್ಲಿ ಹೋದರೂ ಹಿಂಗೆ ಹೋಕ್ಕಾರ್ರಿ ಅವರು. ಬೇರೆ ಡ್ರೆಸ್ ಹಾಕಂಗಿಲ್ಲ ಇಲ್ಲ, ಯಾವಲ್ಲಿ ಹೋದ್ರೂ ಹಿಂಗೆ ಕನ್ನಡವ ಡ್ರೆಸ್ ಹಾಕ್ಕೊಂಡು ಹೋಕ್ಕಾರ್ರಿ. ನಿನ್ನೆನೂ ಭಾಳ ಹೆಮ್ಮೆ ಪಟ್ರು ಇಲ್ಲಿ ಬೀಗ್ತನ ಇತ್ತು, ಹೋಗಿದ್ವಿ ನಮ್ಮ ತಂಗ್ಯಾರ ಊರಿಗೆ, ಅಲ್ಲಿ ಭಾಳ ಇದನ್ನು ಹೆಮ್ಮೆ ಪಟ್ಕೊಂಡ್ರು ರೀ ಕನ್ನಡ ಬಗ್ಗೆ ರೀ. ಕನ್ನಡನ ಎಲ್ಲಿ ಹೋದ್ರೂ ಕನ್ನಡ ಅರ್ವಿ ಕನ್ನಡ ಏನಾದರೂ ಬೇರೆ ಅರ್ವಿನೂ ಹಾಕಂಗಿಲ್ಲ, ಏನಿಲ್ಲ ರೀ.
ನಮ್ಮ ಮನ್ಯಾಗ ಪುಟ್ಟ ಪುಟ್ಟ ಮಕ್ಕಳಿದ್ರೆ ಅವ್ರಿಗೆ ಸಹದ ಸಹಾಯ ಹೇಳ್ರಿ, ಮಾಡ್ರಿ, ಕನ್ನಡವನ್ನ ಬೆಳೆಸ್ರಿ. ಈಗೇನು ಇಂಗ್ಲೀಷ್ ಎಲ್ಲ ರೀ, ಆದ್ರೆ ಅವ್ರು ಏನಂತಾರೆ ಕನ್ನಡ ಫಸ್ಟ್, ನಮ್ಮ ದೇಶದ ಭಾಷೆನ ನಾವು ಕಲಿದ ಮತ್ತೆ ಇನ್ಯಾರು ಕರಿ ಕಲಿಬೇಕು ಅಂತ ಹೇಳ್ತಾರೆ. ಈಗಿನ ಕಾಲದೊಳಗೆ ಇಂಗ್ಲೀಷ್ನ ಎಲ್ಲರೂ ಇಂಗ್ಲೀಷ್ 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 ಅಂತಾರೆ. ನಾವು ಅಂತಿರ್ತೇವೆ ರೀ, ನಮ್ದು ಇಟ್ಕೊಂಡು ನಾವು ಹೇಳತ್ತಿಲ್ಲ ರೀ, ನಾವು ಅಂತಿರ್ತೇವೆ. ಆದ್ರೆ ನಮ್ಮ ಮಾವರು ಏನು ಹೇಳ್ತಾರೆ, ಮೊದ್ಲು ನಮ್ದು ನಾವು ನೋಡ್ಕೊ ನೋಡ್ಕೋಬೇಕು, ಅದು ಪರ ಪರಭಾಷೆ ನಾವು ಕಲಿಬೇಕು ಅದನ್ನ, ಆದ್ರೆ ನಮ್ಮತನವನ್ನ ನಾವು ಬಿಡಬಾರ್ದು ಅನ್ನೋದನ್ನ ಹೇಳ್ತಾರೆ ಅವರು.
ಕನ್ನಡವನ್ನೇ ತಮ್ಮ ಉಸಿರಾಗಿಸಿಕೊಂಡಿರುವ Mallikarjuna Khandammanavar ತಮ್ಮ ಊರಿನಲ್ಲಿರುವುದೇ ತಮಗೆಲ್ಲರಿಗೂ ಹೆಮ್ಮೆ ಎಂಬುದು ಗ್ರಾಮಸ್ಥರ ಅಭಿಪ್ರಾಯ.
ಶರಣರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಗಂಗಪ್ಪ ಖಂಡಮ್ಮನವರವರು ನಿಜವಾಗಿ ಅವರ ಒಂದು ಸೇವೆ, ಸಮಾಜ ಸೇವೆ, ಅವರಲ್ಲಿರ್ತಕ್ಕಂಥ ಕನ್ನಡ ಅಭಿಮಾನ, ಆನಂತರ ಅವರ ಇವತ್ತು ರಕ್ತದ ಕಣಕಣಗಳಲ್ಲಿ ಕೂಡ ಒಂದು ಕನ್ನಡ ಅಭಿಮಾನ ಹರಿತಾ ಇರುವುದನ್ನು ನಾವು ನೋಡಿ ನಿಜವಾಗಿ ಇವತ್ತು ನಮ್ಗೆ ಭಾಳ ನಮ್ಮ ಗ್ರಾಮಕ್ಕೆ ಒಂದು ಭಾಳ ಹೆಮ್ಮೆ ಅನ್ನಿಸ್ತಾ ಇದೆ.
ಇವರ ಕನ್ನಡ ಕಾರ್ಯವನ್ನು ಕಣ್ತುಂಬಿಕೊಳ್ಳಲು ದೂರದ ಊರುಗಳಿಂದಲೂ ಕನ್ನಡ ಪ್ರೇಮಿಗಳು ಬರುತ್ತಾರೆ. ಹುಬ್ಬಳ್ಳಿಯಿಂದ ಆಗಮಿಸಿದ್ದ ವಿನೋದ ಹುಲಿ ಮಲ್ಲಿಕಾರ್ಜುನ ಅವರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಇಲ್ಲಿ ಒಂದು ಕನ್ನಡ ಶಾಲೆ ಒಳಗೆ ಎಲ್ಲ ಕಡೆ ಕನ್ನಡದ ಬಗ್ಗೆ ಪ್ರಚಾರ ಮಾಡ್ತಾಯಿದ್ರು. ಅದು ನೋಡಿ ನಮಗೆ ಭಾಳ ಸಂತೋಷ ಆಯಿತು. ಸೊ ಅದಕ್ಕೋಸ್ಕರ ನಾವು ಅವ್ರ ಮನೆ ಹತ್ರ ಬಂದ್ವಿ, ಅವ್ರ ಮನೆಯಲ್ಲಿ ನೋಡಿದ್ವಿ. ಸೊ ಎಲ್ಲ ಪ್ರತಿಯೊಂದು ಮೂಲೆ ಮೂಲೆ ಅವರ ಮನೆ ಮೂಲೆ ಮೂಲೆಯಲ್ಲೂ ಕನ್ನಡದ ಇಂಪು ಪಸರ ಪಸರಸ ಐತಿ. ಸೊ ಅದಕ್ಕೆ ನಾವು ಅವ್ರ ಒಂದು ಅಭಿಮಾನಿಯಾಗಿ ಇಲ್ಲಿ ಬಂದು ಅವ್ರಿಗೆ ಭೇಟಿಯಾದ್ವಿ. ಮನೆ ಆಯಿತು ಮತ್ತು ಅವ್ರ ಪ್ರಚಾರ ಆಯ್ತು, ಭಾಳ ನೋಡಿ ಸಂತೋಷ ಆಯಿತು.
ಕನ್ನಡದ ಪ್ರಚಾರಕ್ಕಾಗಿ ತಮ್ಮನ್ನು ಸಮರ್ಪಿಸಿಕೊಂಡಿರುವ ಮಲ್ಲಿಕಾರ್ಜುನ ಅವರನ್ನು ರಾಜ್ಯೋತ್ಸವ ಮಾಸದಲ್ಲಿ ನಾವು ಅಭಿನಂದಿಸೋಣ.
ನೋಡಿದ್ರಲ್ಲ ವೀಕ್ಷಕರೇ, ಈ ಬಾರಿಯ ಸುದ್ದಿ ಸೌರಭ ಕಾರ್ಯಕ್ರಮದ ವಿಶೇಷತೆಯನ್ನ. ಸುದ್ದಿ ಸೌರಭ ಕಾರ್ಯಕ್ರಮದ ಕುರಿತಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಇಮೇಲ್ ವಿಳಾಸ ಸುದ್ದಿ ಸೌರಭ ಅಟ್ ಜಿಮೇಲ್ ಡಾಟ್ ಕಾಮ್ಗೆ ಕಳುಹಿಸಬಹುದು. ಮತ್ತೆ ಮುಂದಿನ ತಿಂಗಳ ಕೊನೆಯ ಭಾನುವಾರದಂದು ಮತ್ತಷ್ಟು ಸಕಾಲಿಕ, ಸ್ಫೂರ್ತಿದಾಯಕ, ಅನುಕರಣೀಯ ಹಾಗೂ ಸಾಮಾಜಿಕ ಕಳಕಳಿಯುಳ್ಳಂಥ ಸುದ್ದಿ ಚಿತ್ರಗಳೊಂದಿಗೆ ಭೇಟಿಯಾಗೋಣ. ಸತ್ಯ, ಸಮರ್ಥ, ಸಂಪೂರ್ಣ ಸುದ್ದಿಗಾಗಿ ವೀಕ್ಷಿಸಿ ಚಂದನ ವಾರ್ತೆ. ವಂದನೆಗಳು.